ಓಂ ಭಾಸ್ಕರಾಯ ವಿದ್ಮಹೇ ಮಹದ್ವಿತಿಕರಾಯ ಧೀಮಹಿ ತನ್ನೋ ಆದಿತ್ಯ ಪ್ರಚೋದಯಾತ್. ನಮಸ್ಕಾರ, BKP NEWS ಸಮಸ್ತ ವೀಕ್ಷಕರಿಗೂ ನಿಮ್ಮ ಮನು ಆರಾಧ್ಯ ಗುರುಜಿ ಕಡೆಯಿಂದ ಭಾನುವಾರದ ಶುಭೋದಯಗಳು. ಇವತ್ತು ಯಾರೆಲ್ಲ ಹುಟ್ಟುಹಬ್ಬವನ್ನ ಆಚರಿಸಿದ್ರ, ವಿವಾಹ ವಾರ್ಷಿಕೋತ್ಸವ ಆಚರಿಸಿದ್ರ ಅಂತವ್ರಿಗೆ ಶುಭಾಶಯಗಳು. ಇವತ್ತಿನ ಪಂಚಾಂಗ ಬಂದು ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಶಿಶಿರ ಋತು, ಫಾಲ್ಗುಣ ಮಾಸ, ಕೃಷ್ಣ ಪಕ್ಷ, ದ್ವಿತೀಯ ತಿಥಿ, ಹಸ್ತ ನಕ್ಷತ್ರ, ವೃದ್ಧಿನಾಮ ಯೋಗ, ಗರ್ಜಕರಣ ಇದೆ. ಇವತ್ತು ಕಾಲ ಸಾಯಂಕಾಲ ಐದು ಗಂಟೆ ನಾಲ್ಕು ನಿಮಿಷದಿಂದ ಆರು ಗಂಟೆ ಮೂವತ್ನಾಲ್ಕು ನಿಮಿಷದವರೆಗೂ ಇರುತ್ತೆ. ಬನ್ನಿ, ಇವತ್ತು ಯಾರವರ ಡೇಟ್ ಆಫ್ ಬರ್ತ್ ಕಳಿಸಿದ್ದಾರೆ, ಅವ್ರ ಸಮಸ್ಯೆ ಏನು, ಪರಿಹಾರ ಅಂತಕ್ಕಂಥದನ್ನ ಜಾತಕ ವಿಭಾಗದಲ್ಲಿ ನೋಡೋಣ. ಇವತ್ತು ಕಿರಣ್ ಅವರು ಅಳಿವಿಗಡದಿಂದ ಮೆಸೇಜ್ ಮಾಡಿದ್ದಾರೆ. ಗುರುಗಳೇ ನಮಸ್ತೆ, ವಿವಾಹ ವಿಚಾರದಲ್ಲಿ ಲೇಟ್ ಆಗ್ತಾ ಇದೆ, ಏನ್ ಸಮಸ್ಯೆ ನೋಡಿ ಪರಿಹಾರ ತಿಳಿಸಿ ಅಂತ ಕೇಳ್ಕೊಂಡಿದ್ದಾರೆ. ನಮಸ್ಕಾರ ಕಿರಣ್ ಅವರೇ, ನೀವು ಹುಟ್ಟಿದ ದಿನಾಂಕ ಬಂದು ಇಪ್ಪತ್ಮೂರು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾರು, ಬೆಳಗ್ಗೆ ಆರು ಮೂವತ್ತಕ್ಕೆ ತುಮಕೂರಲ್ಲಿ ಜನನ. ನೀವು ಹುಟ್ಟಿದ ನಕ್ಷತ್ರ ಬಂದು ಆರ್ದ್ರ ನಕ್ಷತ್ರ, ಮಿಥುನ ರಾಶಿ, ಮೇಷ ಲಗ್ನ ಬರುತ್ತೆ. ನಿಮ್ಗೀಗ ವಿವಾಹ ವಿಚಾರ ನೋಡೋದಾದ್ರೆ ಲಗ್ನಾಧಿಪತಿನೇ ಅಷ್ಟಮಾಧಿಪತಿಯಾಗಿ ವ್ಯಯಸ್ಥಾನದಲ್ಲಿ ಇರ್ತಕ್ಕಂಥದ್ದು, ಮತ್ತೆ ಷಷ್ಟಮ ಸ್ಥಾನದಲ್ಲಿ ರಾಹುಗ್ರಹ ಸ್ಥಿತನಾಗಿ ಷಷ್ಟಮಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಇರ್ತಕ್ಕಂಥದ್ದು. ನಿಮ್ಗೆ ವಿವಾಹ ವಿಚಾರದಲ್ಲಿ ಲೇಟ್ ಆಗೋ ರೀತಿ ಮಾಡಿದೆ. ಏನು ಅಂತಂದ್ರೆ ನಿಮ್ಗಿರ್ತಕ್ಕಂತಹ ನೆಗೆಟಿವ್ ಥಿಂಕಿಂಗು, ಯಾರನ್ನೇ ಒಂದು ಹುಡುಗಿ ನೋಡಕ್ ಹೋದ್ರು ಅವ್ರ ಬಗ್ಗೆ ನಿಮ್ಗೆ ಅನುಮಾನ ಬರ್ತಕ್ಕಂಥದ್ದು, ಒಪ್ಪದೇ ಇರ್ತಕ್ಕಂಥದ್ದು, ಈ ರೀತಿ ಸಮಸ್ಯೆ ಆಗ್ತಾ ಇದೆ. ಮತ್ತೆ ಇನ್ನೊಂದೇನಂತಂದ್ರೆ ಹೊಂದಾಣಿಕೆ ಕೊರತೆ, ಜಾತಕಗಳು ಸಹ ಹೊಂದಾಣಿಕೆ ಆಗ್ತಾ ಇಲ್ಲ. ಮತ್ತೆ ಆಮೇಲೆ ಯಾವುದೇ ಒಂದನ್ನ ಆರ್ತ ಆತ್ರವಾಗಿ ಹೇಳ್ಬಿಡೋದು, ಹುಡುಗಿ ನೋಡ್ಕೊಂಡ್ ಬಂದಿರ್ತೀರಾ, ಮನೆಯಲ್ಲಿ ಡಿಸ್ಕಸ್ ಮಾಡಕ್ಕಿಂತ ಮುಂಚೆ ಹುಡುಗಿ ಬೇಡ ಅಂತ ತಿಳಿಸ್ಬಿಡೋದು, ಇಲ್ಲ ಹೋಗಕ್ಕಿಂತ ಮುಂಚೆ ಫೋಟೋ ನೋಡಿ ರಿಜೆಕ್ಟ್ ಮಾಡ್ಬಿಡೋದು, ಈ ರೀತಿ ಕೆಲವೊಂದು ಸಮಸ್ಯೆಗಳಾಗ್ತಾ ಇದೆ. ನೀವೊಂದು ಕುಜ ಶಾಂತಿಯನ್ನ ಮಾಡಿಸ್ಕೊಂಡ್ರೆ ಜುಲೈ ನಂತರ ಕೆಲಸ ಕಾರ್ಯದಲ್ಲಿ ಮತ್ತು ವಿವಾಹದಲ್ಲಿ ಎಲ್ಲ ರೀತಿ ಶುಭವಾಗುತ್ತೆ, ಒಳ್ಳೇದಾಗುತ್ತೆ. ನಮಸ್ಕಾರ. ಬನ್ನಿ ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳಿಯೋಣ. ಮೇಷರಾಶಿ. ಮೇಷರಾಶಿ ದಿನ ಕೆಲಸ ಜಾಗದ ಒತ್ತಡಗಳನ್ನ ಇಟ್ಕೊಂಡು ಮನೆಯವರ ಮೇಲೆ ಒರಟಾಗಿ ನಡ್ಕೊಳೋದು, ಜಗಳ ಆಡೋದನ್ನ ಆಗ್ಬಾರ್ದು. ಅದರಿಂದ ಮನಃಶಾಂತಿಯ ಕೊರತೆ ಆಗ್ತಕ್ಕಂಥದ್ದು, ಮಾನಸಿಕ ಹಿಂಸೆ ಆಗ್ತಕ್ಕಂಥದ್ದು ಆಗುತ್ತೆ. ಇವತ್ತು ಸ್ನೇಹಿತರ ಜೊತೆ ವಾದವಿವಾದವನ್ನ ಮಾಡಬಾರ್ದು. ದುರಭ್ಯಾಸಕ್ಕೆ ಹಣದ ಸಮಸ್ಯೆ ಆಗ್ತಕ್ಕಂಥದ್ದು, ದುರಭ್ಯಾಸಕ್ಕೆ ಸಾಲ ಮಾಡ್ತಕ್ಕಂಥದ್ದಾಗುತ್ತೆ. ಇವತ್ತು ಕೆಟ್ಟ ಆಲೋಚನೆಗಳು ಬರ್ತಕ್ಕಂಥ ದಿನ ಆಗಿದೆ. ಹಾಗಾದ್ರೆ ಸ್ವಲ್ಪ ಏರುಪೇರು ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ದಕ್ಷಿಣ ದಿಕ್ಕಿನ ಪ್ರಯಾಣಗಳು ಶುಭಕರ. ಕೆಂಪು ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು ಒಂಬತ್ತು. ವೃಷಭ ರಾಶಿ. ವೃಷಭ ರಾಶಿಗೆ ದಿನ ತೃತೀಯಾಧಿಪತಿ ಬಂದು ಪಂಚಮ ಸ್ಥಾನದಲ್ಲಿ ಇರುವುದರಿಂದ ಅತ್ಯಂತ ಶುಭ ದಿನ. ಬರ್ಬೇಕಾದಂತ ಹಣ ಕೈ ಸೇರ್ತಕ್ಕಂಥ ಶುಭ ದಿನ ಆಗಿದೆ. ಕೆಲಸ ಕಾರ್ಯದಲ್ಲಿ ಲಾಭ ಆಗುತ್ತೆ. ಅದು ಸಹ ಕೆಲಸ ಕಾರ್ಯದಲ್ಲಿ ಇವತ್ತು ಸ್ವಲ್ಪ ಸುತ್ತಾಟ ಇರ್ತಕ್ಕಂಥದ್ದಾಗುತ್ತೆ. ಇವತ್ತು ಸ್ನೇಹಿತರಿಂದ ಎಲ್ಲ ರೀತಿ ಸಹಕಾರ ಸಿಗ್ತಕ್ಕಂಥದ್ದಾಗುತ್ತೆ. ಇವತ್ತು ಆಸ್ತಿ ವಿಚಾರದಲ್ಲಿ ಭಾಗ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಹೆಣ್ಮಕ್ಳಿಂದ ಹಣದ ಸಹಾಯ ಸಿಗುತ್ತೆ. ತಂದೆ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರ. ಬಿಳಿ ಬಣ್ಣವನ್ನು ಉಪಯೋಗಿಸಿ. ಶುಭ ಸಂಖ್ಯೆ ಬಂದು ಆರು.
ಮಿಥುನ ರಾಶಿ. ಮಿಥುನ ರಾಶಿಗೆ ದಿನ ಹೊಸ ವಾಹನ ಖರೀದಿ ವಿಚಾರದಲ್ಲಿ ಲಾಭ ಆಗುತ್ತೆ. ಇವತ್ತು ಸ್ನೇಹಿತರಿಂದ ವಾಹನ ಖರೀದಿಗೆ ಹಣದ ಸಹಾಯ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಕೆಲಸ ಜಾಗದಲ್ಲಿ ವಾದ ವಿವಾದವನ್ನ ಮಾಡಬಾರ್ದು. ಹೆಣ್ಮಕ್ಳಿಂದ ಇವತ್ತು ಹಣದ ವಿಚಾರದಲ್ಲಿ ಸ್ವಲ್ಪ ಮನಸ್ತಾಪ ಆಗಂತದ್ದಾಗುತ್ತೆ. ಬರ್ಬೇಕಾದಂತ ಹಣ ಬರೋದಿಲ್ಲ. ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ಲಾಭ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಸಿಗುತ್ತೆ. ಚಿನ್ನ ಆಭರಣ ಖರೀದಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಇವತ್ತು ಉತ್ತರ ದಿಕ್ಕಿನ ಪ್ರಯಾಣಗಳು ಶುಭಕರ. ಹಸಿರು ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು ಐದು. ಕಟಕ ರಾಶಿ. ಕಟಕ ರಾಶಿ ಇವತ್ತು ರಾಶಾಧಿಪತಿ ಬಂದು ಸ್ವಂತ ನಕ್ಷತ್ರದಲ್ಲಿ ಇರೋದ್ರಿಂದ ಇವತ್ತು ಅಣ್ಣ ತಮ್ಮಂದರ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥದ್ದಾಗತ್ತೆ. ಕೆಲಸ ಇಲ್ಲ ಅಂತ ಕೆಲಸ ಹುಡುಕ್ತಿರೋರಿಗೆ ಇವತ್ತು ಕೆಲಸ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಕೆಲಸ ಜಾಗದಲ್ಲಿ ಹೆಸರು ಕೀರ್ತಿ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಸ್ನೇಹಿತರಿಂದ ಇವತ್ತು ಹಣದ ಸಹಾಯ ಸಿಗ್ತಕ್ಕಂಥದ್ದು, ಸಾಲ ತೀರ್ತಕ್ಕಂಥ ಶುಭ ದಿನ ಆಗಿದೆ. ದಂಪತಿಗಳು ಇವತ್ತು ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಆರೋಗ್ಯದಲ್ಲಿ ಚೇತರಿಕೆ ಆಗುತ್ತೆ. ಹಣ್ಣು ತರಕಾರಿ ಮಾರ್ತಕ್ಕಂಥವ್ರಿಗೆ, ಬೀದಿ ಬದಿ ವ್ಯಾಪಾರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಪೂರ್ವ ದಿಕ್ಕಿನ ಪ್ರಯಾಣಗಳು ಶುಭಕರ. ಬಿಳಿ ಬಣ್ಣವನ್ನು ಉಪಯೋಗಿಸಿ. ಶುಭ ಸಂಖ್ಯೆ ಬಂದು ಎರಡು. ಸಿಂಹರಾಶಿ. ಸಿಂಹರಾಶಿ ದಿನ ಮಾತಾಡಬೇಕಾರೆ ಮಾತು ಕೊಡ್ಬೇಕಾರೆ ಸ್ವಲ್ಪ ಎಚ್ಚರಿಕೆನ ವಹಿಸ್ಬೇಕು. ಮಾತು ಕೊಟ್ಟು ಸಿಕ್ಕಾಕೊಂಡಂತ ಸಮಸ್ಯೆ ನಿಮ್ಮನ್ನು ಇವತ್ತು ಕಾಡುತ್ತೆ. ಇವತ್ತದ್ರ ಜೊತೆ ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆನ ವಹಿಸ್ಬೇಕು. ಊಟ ತಿಂಡಿ ವಿಚಾರದಲ್ಲಿ ಸ್ವಲ್ಪ ಏರುಪೇರಾಗಿ ಆರೋಗ್ಯದಲ್ಲಿ ತೊಂದರೆ ಆಗಂತದ್ದಾಗುತ್ತೆ. ಕಣ್ಣಿನ ವಿಚಾರದಲ್ಲಿ ಸ್ವಲ್ಪ ಇವತ್ತು ಎಚ್ಚರಿಕೆಯನ್ನ ವಹಿಸ್ಬೇಕು. ಹೆಣ್ಮಕ್ಳಿಗೆ ಹಣದ ವಿಷಯಕ್ಕೆ ಮನಸ್ತಾಪ ಆಗಂತದ್ದಾಗುತ್ತೆ. ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ಬರ್ಬೇಕಾದಂತ ಹಣ ಬರೋದಿಲ್ಲ. ದವಸ ಧಾನ್ಯ ಮಾರ್ತಕ್ಕಂಥವ್ರಿಗೆ, ದವಸ ಧಾನ್ಯ ಬೇಡತಕ್ಕಂಥ ರೈತರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಇವತ್ತು ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರ. ಹಸಿರು ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು ಆರು. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ದಿನ ಲಾಭಾಧಿಪತಿ ಬಂದು ಲಗ್ನ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ವಿವಾಹ ವಿಚಾರದಲ್ಲಿ ಸಿಹಿ ಸುದ್ದಿ ಬರ್ತಕ್ಕಂಥದ್ದು, ವಿವಾಹ ನಿಶ್ಚಯ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಅಕ್ಕಪಕ್ಕದವರಿಂದ ನಿಮ್ಗೆ ಹಣದ ಸಹಾಯ ಸಿಗ್ತಕ್ಕಂಥದ್ದಾಗುತ್ತೆ. ಹೆಣ್ಮಕ್ಳಿಗೆ ಇವತ್ತು ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥದ್ದು, ಬಂಧುಗಳಿಂದ ಇಷ್ಟ ಮಿತ್ರರಿಂದ ಸಹಾಯ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಬರ್ಬೇಕಾದಂತ ಹಣ ಕೈ ಸೇರ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಹೆಣ್ಮಕ್ಳ ಜೊತೆ ಹಣದ ವ್ಯವಹಾರವನ್ನ ಮಾಡಬಾರ್ದು. ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರ. ಹಳದಿ ಬಣ್ಣವನ್ನು ಉಪಯೋಗಿಸಿ. ಶುಭ ಸಂಖ್ಯೆ ಬಂದು ಆರು. ತುಲಾರಾಶಿ. ತುಲಾರಾಶಿಗೆ ದಶಮಾಧಿಪತಿ ಬಂದು ವ್ಯಯಸ್ಥಾನದಲ್ಲಿದ್ರು ಸಹ ಲಗ್ನಾಧಿಪತಿ ಬಂದು ರಾಶಾಧಿಪತಿ ಬಂದು ಉಚ್ಚ ಸ್ಥಾನದಲ್ಲಿರೋದ್ರಿಂದ ಇವತ್ತು ಕೆಲಸ ಕಾರ್ಯಗಳು ಆಗ್ತಕ್ಕಂತ ಶುಭ ದಿನ ಆಗಿದೆ. ಬರ್ಬೇಕಾದಂತ ಸಂಬಳ ಕೈ ಸೇರ್ತಕ್ಕಂಥದ್ದಾಗುತ್ತೆ. ಇವತ್ತು ಮನೆಯವ್ರ ಜೊತೆ ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಸ್ನೇಹಿತರ ಜೊತೆ ಇವತ್ತು ವಾದವಿವಾದವನ್ನ ಮಾಡಬಾರ್ದು. ವ್ಯಾಪಾರಿಗಳಿಗೆ ಇವತ್ತು ವ್ಯಾಪಾರದಲ್ಲಿ ಅಂದ್ಕೊಂಡಂತಹ ಲಾಭ ಸಿಗೋದಿಲ್ಲ. ರೈತರಿಗೆ ಇವತ್ತು ಬೆಳೆದಂತ ಬೆಳೆಗೆ ನಷ್ಟ ಆಗ್ತಕ್ಕಂಥದ್ದಾಗುತ್ತೆ. ಸಾಕು ಪ್ರಾಣಿಗಳ ತರಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಉತ್ತರ ದಿಕ್ಕಿನ ಪ್ರಯಾಣಗಳು ಶುಭಕರ. ಬಿಳಿ ಬಣ್ಣವನ್ನು ಉಪಯೋಗಿಸಿ. ಶುಭ ಸಂಖ್ಯೆ ಬಂದು ಎಂಟು.
ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ದಿನ ಭಾಗ್ಯಾಧಿಪತಿ ಬಂದು ಲಾಭ ಸ್ಥಾನದಲ್ಲಿ ಇರೋದ್ರಿಂದ ಅತ್ಯಂತ ಶುಭ ದಿನ. ಭೂಮಿ ವಿಚಾರದಲ್ಲಿ ಲಾಭ ಆಗುತ್ತೆ. ತಾಯಿ ಆರೋಗ್ಯದಲ್ಲಿ ಚೇತರಿಕೆ ಆಗ್ತಕ್ಕಂಥದ್ದಾಗುತ್ತೆ. ಸ್ನೇಹಿತರಿಂದ ಹಣದ ಸಹಾಯ ಸಿಗ್ತಕ್ಕಂಥದ್ದು. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗಂತದ್ದಾಗುತ್ತೆ. ಆಭರಣ, ಬಟ್ಟೆ ಖರೀದಿ ಮಾಡ್ಲಿಕ್ಕೆ ಅತ್ಯಂತ ಶುಭ ದಿನ ಆಗಿದೆ. ಇವತ್ತು ಪೂರ್ವ ದಿಕ್ಕಿನ ಪ್ರಯಾಣಗಳು ಶುಭಕರ. ಒಂಬತ್ತನೇ ನಂಬರ್ನ ಉಪಯೋಗಿಸಿ. ಶುಭ ಬಣ್ಣ ಬಂದು ಕೆಂಪು. ಧನುಸ್ಸು ರಾಶಿ. ಧನುಸ್ಸು ರಾಶಿಗೆ ದಿನ ಕೆಲಸ ಜಾಗದಲ್ಲಿ ಪೆಟ್ಟಾಗ ಅಂತದ್ದಾಗುತ್ತೆ. ಆರೋಗ್ಯದಲ್ಲಿ ಏರುಪೇರು ಆಗ್ತಕ್ಕಂಥದ್ದಾಗುತ್ತೆ. ಆಕಸ್ಮಿಕ ಧನದ ಇದ್ರೂ ಸಹ ಸಾಲಬಾಧೆಯಿಂದ ತೊಂದರೆ ಆಗಂತದ್ದಾಗುತ್ತೆ. ಕೆಲಸ ಕಾರ್ಯದಲ್ಲಿ ಹಿನ್ನಡೆ ಆಗುತ್ತೆ. ಹೆಣ್ಮಕ್ಳಿಗೆ ಇವತ್ತು ಪೆಟ್ಟಾಗುವ ಭಯ ಇರೋದ್ರಿಂದ ಸ್ವಲ್ಪ ಎಚ್ಚರಿಕೆ ವಹಿಸಬೇಕು. ವ್ಯಾಪಾರ ವ್ಯವಹಾರದಲ್ಲಿ ಅಂದ್ಕೊಂಡಂತಹ ಲಾಭ ಸಿಗೋದಿಲ್ಲ. ಸಂಬಂಧಿಕರಿಂದ ಇವತ್ತು ಹಣದಲ್ಲಿ ಮೋಸ ಆಗ್ತಕ್ಕಂಥದ್ದಾಗುತ್ತೆ. ಇವತ್ತು ಪೂರ್ವ ದಿಕ್ಕಿನ ಪ್ರಯಾಣಗಳು ಶುಭಕರ. ಹಳದಿ ಬಣ್ಣವನ್ನ ಉಪಯೋಗಿಸಿ. ಶುಭ ಸಂಖ್ಯೆ ಬಂದು ಮೂರು. ಮಕರ ರಾಶಿ. ಮಕರ ರಾಶಿಯವರಿಗೆ ದಿನ ಸಪ್ತಮಾಧಿಪತಿ ಬಂದು ಭಾಗ್ಯಸ್ಥಾನದಲ್ಲಿ ಇರೋದ್ರಿಂದ ತಂದೆಯ ಪರಿಶ್ರಮದಿಂದ ಮಕ್ಕಳ ಮದುವೆ ಸೆಟ್ ಆಗ್ತಕ್ಕಂಥ ಶುಭ ದಿನ ಆಗಿದೆ. ಮನಸ್ತಾಪದಿಂದ ದೂರದಂತಹ ಸಂಗತಿಗಳು ಒಂದಾಗ್ತಕ್ಕಂಥ ಶುಭ ದಿನ ಆಗಿದೆ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಿ ಸ್ವಲ್ಪ ಹಿನ್ನಡೆ ಆಗುತ್ತೆ. ಹೆಂಡತಿ ಕಡೆ ಆಸ್ತಿ ವಿಚಾರದಲ್ಲಿ ಲಾಭ ಆಗುತ್ತೆ. ಬರ್ಬೇಕಾದಂತ ಹಣ ಕೈ ಸೇರ್ತಕ್ಕಂಥ ಶುಭ ದಿನ ಆಗಿದೆ. ವ್ಯಾಪಾರ ವ್ಯವಹಾರದಲ್ಲಿ ಲಾಭ ಆಗುತ್ತೆ. ಸಂಘದ ಜೊತೆ ಪ್ರವಾಸ ಹೋಗ್ತಕ್ಕಂಥ ಶುಭ ದಿನ ಆಗಿದೆ. ಇವತ್ತು ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರ. ಎಂಟನೇ ನಂಬರ್ನ ಉಪಯೋಗಿಸಿ. ಶುಭ ಬಣ್ಣ ಬಂದು ನೀಲಿ. ರಾಶಿ ಕುಂಭರಾಶಿಗೆ ದಿನ ಷಷ್ಠಮಾಧಿಪತಿ ಬಂದು ಅಷ್ಟಮ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಪ್ರಯತ್ನವನ್ನ ಉಪಯೋಗಿಸ್ಕೊಂಡು ಬೇರೆಯವರು ಲಾಭ ಮಾಡ್ತಕ್ಕಂಥ ದಿನ ಆಗಿದೆ. ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಅಪಘಾತ ಭಯ ಇದೆ. ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು ಆಗ್ತಕ್ಕಂಥದ್ದು ಆಗುತ್ತೆ. ಹಣದ ವಿಚಾರದಲ್ಲಿ ಮನಸ್ತಾಪ ಆಗಂಥದ್ದು, ಸಂಬಂಧಿಕರಿಂದ ಮದುವೆ ವಿಚಾರಕ್ಕೆ ಅಪಮಾನ ಆಗ್ತಕ್ಕಂಥದ್ದಾಗತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಅಂದ್ಕೊಂಡಂತಹ ಲಾಭ ಸಿಗೋದಿಲ್ಲ. ಆಸ್ತಿ ವಿಚಾರಕ್ಕೆ ಅಣ್ಣ ತಮ್ಮರ ಜೊತೆ ಮನಸ್ತಾಪ ಆಗಂತದ್ದಾಗತ್ತೆ. ಇವತ್ತು ಪಶ್ಚಿಮ ದಿಕ್ಕಿನ ಪ್ರಯಾಣಗಳು ಶುಭಕರ. ನೀಲಿ ಬಣ್ಣವನ್ನು ಉಪಯೋಗಿಸಿ. ಶುಭ ಸಂಖ್ಯೆ ಬಂದು ಮೂರು. ಮೀನರಾಶಿ. ಮೀನರಾಶಿಯವರಿಗೆ ದಿನ ಮದುವೆ ವಿಚಾರಕ್ಕೆ ಮನೆಯಲ್ಲಿ ಮಕ್ಕಳ ನಡುವೆ ಮನಸ್ತಾಪ ಆಗ್ತಕ್ಕಂಥದ್ದು, ಜಗಳ ಆಗ್ತಕ್ಕಂಥದ್ದು ಆಗುತ್ತೆ. ಸ್ವಲ್ಪ ಎಚ್ಚರಿಕೆಯನ್ನ ವಹಿಸ್ಬೇಕು. ಇವತ್ತು ಹೊಸ ವಸ್ತು ಖರೀದಿಗೆ, ಹಳೆ ವಸ್ತು ಮಾರ್ಲಿಕ್ಕೆ ಶುಭ ದಿನ ಆಗಿದೆ. ಸ್ನೇಹಿತರಿಂದ ಇವತ್ತು ಎಲ್ಲ ರೀತಿ ಸಹಕಾರ ಸಿಗುತ್ತೆ. ವಿದ್ಯಾರ್ಥಿಗಳು ಇವತ್ತು ವಿದ್ಯಾಭ್ಯಾಸದಲ್ಲಿ ಮುನ್ನಡೆ ಆಗ್ತಕ್ಕಂಥದ್ದು, ಹೆಸರು ಕೀರ್ತಿ ಸಿಗ್ತಕ್ಕಂಥ ಶುಭ ದಿನ ಆಗಿದೆ. ಹೋಟೆಲ್ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ, ಬೇಕರಿಗೆ ಇವತ್ತು ಅತ್ಯಂತ ಲಾಭದ ದಿನ ಆಗಿದೆ. ಹಣ್ಣು ತರಕಾರಿ ಮಾಡ್ತಕ್ಕಂಥವ್ರಿಗೆ ಇವತ್ತು ಅಂದ್ಕೊಂಡಂತಹ ಲಾಭ ಸಿಗೋದಿಲ್ಲ. ಇವತ್ತು ಉತ್ತರ ದಿಕ್ಕಿನ ಪ್ರಯಾಣಗಳು ಶುಭಕರ. ಹಳದಿ ಬಣ್ಣವನ್ನು ಉಪಯೋಗಿಸಿ. ಶುಭ ಸಂಖ್ಯೆ ಬಂದು ಮೂರು. ಇದಾಗಿತ್ತು ಇವತ್ತಿನ ದ್ವಾದಶ ರಾಶಿಗಳ ಫಲಾಫಲ. ನಮಸ್ಕಾರ.